ಬೆಂಗಳೂರು ವಕೀಲರ ಸಂಘವು ಇಡೀ ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡದಾಗಿರ್ತಕ್ಕಂತಹ ವಕೀಲರ ಸಂಘ ಅಂತ ಅನ್ಸ್ಕೊಂಡಿರೋದು ಇದು ಹೆಮ್ಮೆಯ ವಿಚಾರ. ನಮಗೆಲ್ಲರಿಗೂ ಕೂಡ ಇದು ಸ್ಫೂರ್ತಿ, ಹೆಮ್ಮೆ. ಈ ಬೆಂಗಳೂರಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ನೋಡಿ ಕೆಲವೊಂದು ರಾಜ್ಯಗಳು ಕೂಡ ಅನುಕರಣೆ ಮಾಡ್ತಾ ಇದೆ. ಅದು ಕೂಡ ನಮಗೆ ಒಂದು ಹೆಮ್ಮೆ. ಇಂಥ ಹೆಮ್ಮೆಯ ಸಂಘದಲ್ಲಿ 28,000 ವಕೀಲರಲ್ಲಿ ಸುಮಾರು 8,000 ವಕೀಲರುಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗಕ್ಕೆ ಸೇರಿರ್ತಕ್ಕಂಥ ವಕೀಲರ ಸಹೋದರಿದ್ದಾರೆ, ಸಹೋದರಿಯರಿದ್ದಾರೆ ಇಲ್ಲಿ. ಇಂಥ ಸಂಘ ಸರ್ಕಾರದಿಂದ ಅನೇಕ ಹಣದ ರೂಪದಲ್ಲಿ, ಧನ ಸಹಾಯ ರೂಪದಲ್ಲಿ, ಅನೇಕ ರೀತಿಯಲ್ಲಿ ಸಹಾಯ ಸಹಕಾರ ಪಡ್ಕೊಂಡು ಬಂದು ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇದು ಕೂಡ ಪ್ರಶಂಸನೀಯ. ಆದರೆ ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ, ಪ್ರತಿಷ್ಠವಾಗಿರ್ತಕ್ಕಂಥ ಸಂಘ ಸಂಸ್ಥೆಯಲ್ಲಿ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿ ಆಗಿರ್ಬೋದು, ಕರ್ನಾಟಕ ನ್ಯಾಯಾಂಗ ಸೇವಾ ನಿಯಮಾವಳಿ ಆಗಿರ್ಬೋದು, ಸಂಘ ಸಂಸ್ಥೆಗಳ ನ್ಯಾಯಾವಳಿ ಆಗಿರ್ಬೋದು, ಅಥವಾ ಬೈಲಾ ಪ್ರಕಾರ ಪರಿಶಿಷ್ಟ ಜಾತಿ ಜನಾಂಗದವರಿಗೆ 18% ಮೀಸಲಾತಿ ಹಾಗೂ ಮಹಿಳೆಯರಿಗೆ 30ರಿಂದ 33% ಮೀಸಲಾತಿ ಕೊಡ್ತಕ್ಕಂಥದ್ದು ಕಡ್ಡಾಯ ಅಂತೇಳಿ ಘನ ನ್ಯಾಯಾಲಯ, ಘನ ಸಂವಿಧಾನ ಇದನ್ನು ಖಾತ್ರಿಪಡಿಸಿದೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಸರ್ಕಾರದಿಂದ ಅನೇಕ ರೀತಿಯ ಹಣಕಾಸಿನ ಸಂಪನ್ಮೂಲವನ್ನು ಅನುದಾನ ರೂಪದಲ್ಲಿ ಪಡ್ಕೊಂಡಿರ್ತಕ್ಕಂತಹ ಈ ಪ್ರತಿಷ್ಠಿತವಾಗಿರ್ತಕ್ಕಂಥ 28,000 ವಕೀಲರನ್ನು ಒಳಗೊಂಡಿರ್ತಕ್ಕಂಥ ಒಂದು ಬೆಂಗಳೂರು ವಕೀಲರ ಸಂಘದಲ್ಲಿ 8,000 ಸುಮಾರು ರಷ್ಟಿರ್ತಕ್ಕಂಥ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಶೇಕಡ 18% ಮೀಸಲಾತಿ ನೀಡದೇ ಇರೋದು ಇದು ದುರ್ದೈವ ಸರಿ. ಇದಕ್ಕೆ ಅವರು ಬೈಲಾ ತಿದ್ದುಪಡಿ ತರಬೇಕಂದ್ರೆ ಹಿಂದೆ ಅನೇಕ ಹೋರಾಟಗಳು ಕೂಡ ಆಗಿದೆ. ಅದಕ್ಕೆ ಅವರು ಸ್ಪಂದಿಸಿಲ್ಲ. ಇದಕ್ಕೆ ಪೂರಕವಾಗಿ ಮಹಿಳಾ ಸಹೋದರಿಯರು ಸುಪ್ರೀಂ ಕೋರ್ಟಿಗೆ ಹೋಗಿ, ಅವರಿಗೂ ಕೂಡ ಮೀಸಲಾತಿ ಇರಲಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗಿ 30% ರಿಸರ್ವೇಶನ್ ಕೊಡ್ಬೇಕಂತೇಳಿ ಡೈರೆಕ್ಷನ್ಸ್ ತಂದ್ರು ಅವರು. ಆ ನಿರ್ದೇಶನದ ಪ್ರಕಾರ ಅವರಿಗೆ ಖಜಾಂಚಿ ಹುದ್ದೆ ಮತ್ತು ಉಪಾಧ್ಯಕ್ಷ ಹುದ್ದೆಯನ್ನು ಮೀಸಲಿಡಬೇಕು ಅಂತಕ್ಕಂಥದ್ದನ್ನು ಬೆಂಗಳೂರು ವಕೀಲರ ಸಂಘ ಬೈಲಾವನ್ನು ತಿದ್ದುಪಡಿ ಮಾಡಿ ಸಂತೋಷ ಆಗ್ತಾ ಇದೆ ಅಂತೇಳಿ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ಒಂದು ಸೂಚನೆ ನೀಡಿದೆ. ಆದರೆ ಇಲ್ಲಿ ಯಾವುದೇ ಸೂಚನೆಗಳನ್ನು ಪಾಲನೆ ಆಗ್ತಾ ಇಲ್ಲ. ಇದು ಕೂಡ ವಿಷಾದನೀಯ. ಇಂಥ ಸಂದರ್ಭದಲ್ಲಿ ಸಂವಿಧಾನಬದ್ಧವಾಗಿ ಬಂದಿರತಕ್ಕಂಥ ಒಂದು ಮೀಸಲಾತಿಯನ್ನ ಕೊಡದೆ ನಮಗೆ ವಂಚನೆ ಆಗಿದೆ, ಇದರಿಂದ ನಮಗೆ ಅನ್ಯಾಯ ಆಗಿದೆ. ನಾವು ಸುಮಾರು 20-22% ಜನಾಂಗ ಇದ್ರೂ ಕೂಡ ವಕೀಲರ ಸಂಘದಲ್ಲಿ ನಾವು ಸುಮಾರು ಒಂದು 30 ಕೂಡ ತಮಗೂ ನಾವು ಮನವಿ ಮಾಡ್ಕೊಂತಿದ್ದೇವೆ. ನಿಮ್ಮ ಮುಖಾಂತರ ಈ ಸಮಾಜ ಸೇವೆ ಆಗಬೇಕು, ಎಲ್ಲರೂ ಒಂದೇ ದೃಷ್ಟಿಯಿಂದ ಮಾಡಬೇಕು, ನೋಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನೀವು ಕೂಡ ಪರಿಶಿಷ್ಟ ಜನಾಂಗ ಮತ್ತು ಪರಿಶಿಷ್ಟ ಇದಕ್ಕೆ ಬೆಂಗಳೂರು ವಕೀಲರ ಸಂಘದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಜನಾಂಗದವರಿಗೆ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದನ್ನು ತಾವು ತಮ್ಮ ಪತ್ರಿಕೆಗಳಲ್ಲಿ, ಮುದ್ರಣ ಮಾಧ್ಯಮಗಳಲ್ಲಿ ಪ್ರಚುರಪಡಿಸಿ ನಮಗೆ ನಿಮ್ಮ.